ನಿನ್ನಂತ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರು ಇಲ್ಲ. ನಿನ್ನಂತ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರು ಇಲ್ಲ. ಯೇಸಯ್ಯ, ಯೇಸಯ್ಯ,
ಇಲ್ಲದೆ ನಾನಿಲ್ಲಯ್ಯ, ನಿನ್ನಂತ ದೇವರು
ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರು ಇಲ್ಲ. ನಿನ್ನಂತ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರು ಇಲ್ಲ.
ಪಾಪದ ಮರಣದಲ್ಲಿ ಇದ್ದಂತ ನನ್ನ ಪ್ರೀತಿ ಮಾಡಿ ಪ್ರಾಣ ಕೊಟ್ಟು ಬದುಕಿಸಿದೆ ದೇವ. ಪಾಪದ ಇದ್ದಂತ ನನ್ನ ನಿನ್ನ ಕೃಪೆ ಶಾಶ್ವತ, ನಿನ್ನ ಕೃಪೆ ಶಾಶ್ವತ, ನಿನ್ನ ಪ್ರೀತಿಯಿಂದ ನಾನು
ಜೀವಿಸುವ ದೇವ,
ನಿನ್ನ ಪ್ರೀತಿ
ನಾನು ಜೀವಿಸುವ ದೇವ. ಯೇಸಯ್ಯ, ಯೇಸಯ್ಯ, ನಿನ್ನಂತ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರು ಇಲ್ಲ. ನಿನ್ನಂತ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರು ಇಲ್ಲ. ಕಷ್ಟಗಳಲ್ಲಿ ದುಃಖಗಳಲ್ಲಿ
ಜೊತೆಯಾಗಿರುವವನು, ಸೋಲುಗಳಲ್ಲಿ ಸಂಕಟಗಳಲ್ಲಿ ಜಯವ ಕೊಡುವವನು,
ಕಷ್ಟಗಳಲ್ಲಿ ದುಃಖಗಳಲ್ಲಿ
ಜೊತೆಯಾಗಿರುವವನು, ಕೊರತೆಗಳೆಲ್ಲ ನೀಗಿಸುವವನು, ಕೊರತೆಗಳೆಲ್ಲ ಸೋಲುಗಳಲ್ಲಿ
ಜಯವನ್ನು ಕೊಡುವ ದೇವರು ನೀನಯ್ಯ.
ಸೋಲುಗಳಲ್ಲಿ
ಜಯವನ್ನು ಕೊಡುವ ದೇವರು ನೀನಯ್ಯ.
ಯೇಸಯ್ಯ, ನೀನಿಲ್ಲದೆ ನಾನಿಲ್ಲಯ್ಯ. ಯೇಸಯ್ಯ,
ನಿನ್ನಂತ ದೇವರು
ಯಾರು ಇಲ್ಲ. ಆಡ್ಬೇಕು.
ಹಾಗೆ ಪ್ರೀತಿಸುವವರು
ಒಬ್ಬರು ಇಲ್ಲ, ನಿನ್ನಂತ ದೇವರು ಯಾರು ಇಲ್ಲ.
ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರು.
ಎಷ್ಟೊಂದು
ಯೇಸಯ್ಯ, ಯೇಸಯ್ಯ, ನೀನಿಲ್ಲದೆ ನಾನಿಲ್ಲಯ್ಯ. ಯೇಸಯ್ಯ, ಯೇಸಯ್ಯ, ನೀನಿಲ್ಲದೆ ನಾನಿಲ್ಲಯ್ಯ.
ನಿನ್ನಂತ ದೇವರು ಯಾರು ಇಲ್ಲ. ಎಷ್ಟೊಂದು ಉಪಕಾರ ನನ್ನ ಜೀವಿತದಲ್ಲಿ ಮಾಡಿದೆ. ನಿನ್ನಂತ ದೇವರು ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರು ಇಲ್ಲ. ಎಷ್ಟೊಂದು ನನ್ನ ಜೀವಿತದಲ್ಲಿ ನೀ ಮಾಡಿರುವೆ ಯೇಸಯ್ಯ. ಎಷ್ಟೊಂದು ಉಪಕಾರ ನನ್ನ ಜೀವಿತದಲ್ಲಿ ನೀ ಮಾಡಿರುವೆ ಯೇಸಯ್ಯ. ನನ್ನ ಪ್ರಾಣ ನೀನೇ, ನನ್ನ ಬಂಧ ನೀನೇ, ನನ್ನ ಪ್ರಾಣ ನೀನೇ, ನನ್ನ ನೀನೇ, ಎಂದೆಂದು ನಿಮಗೆ ಆರಾಧನೆ, ಎಂದೆಂದು ನಿಮಗೆ. ಎಲ್ಲರಾಡೋಣ ನನ್ನ ಉಸಿರು ಅಂತ ಆಡ್ಬೇಕು. ನಿನ್ನ ಉಸಿರು ದೇವರನಿಗೆ ಸ್ತುತಿ ಮಾಡು. ನಿನ್ನ ಉಸಿರು ದೇವರು ಕೊಟ್ಟಿರೋ ಶ್ವಾಸವಾಗಿದೆ. ನನ್ನ ಉಸಿರಿರುವ ನಾ ಮಾಡುವೆ ನಿಮಗೆ ಆರಾಧನೆ, ಆರಾಧನೆ, ಆರಾಧನೆ ಯೇಸುವಿಗೆ. ಆರಾಧನೆ, ಆರಾಧನೆ ಯೇಸುವಿಗೆ. ನನ್ನ ಉಸಿರಿರುವ ನಿಮಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ಆರಾಧನೆ. ನಾನು ಸುಖವಾಗಿ ಬಾಳಬೇಕೆಂದು ನನ್ನನ್ನು ಸೃಷ್ಟಿ ಮಾಡಿದೆ. ಓ, ನಾನು ನಿನ್ನ ಸ್ತುತಿಸಬೇಕೆಂದು ಹೆಸರಿಡಿದು ನೀ ಕರದೆ. ನಾನು ಸುಖವಾಗಿ ಬಾಳಬೇಕೆಂದು. ಹಾಡ್ಬೇಕು ಬಾಯಿ ತೆರೆದು. ನಿನ್ನ ಬಾಯಿ ಮೂಲಕ ದೇವರ ಆಶೀರ್ವದಿಸುವಾತನಾಗಿದೆ. ಹೇಳು, ನಾನು ನಿನ್ನ ಸ್ತುತಿಸಬೇಕೆಂದು ಹೆಸರಿಡಿದು ನೀ ಕರೆದೆ. ಕೃಪಾಪೂರ್ಣನೇ, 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 ಉಸಿರಿರುವ ದಿನವೆಲ್ಲ ನಾ ಮಾಡುವೆ ಆರಾಧನೆ. ಹೌದಪ್ಪ, ನನ್ನ ಉಸಿರಿರುವ ದಿನವೆಲ್ಲ. ಎಲ್ಲರೂ ಕೈಗಳ ಮೇಲೆ ಎತ್ತಿಕೊಂಡು ಆರಾಧನೆ, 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 ಆರಾಧನೆ. ಅಬ್ರಹಾಮನ ದೇವರ ನಿನಗೆ ಆರಾಧನೆ, ಇಸಾಕನ ದೇವರ ನಿನಗೆ ಆರಾಧನೆ, ಅಬ್ರಹಾಮನ ದೇವರ ನಿನಗೆ ಆರಾಧನೆ, ಇಸಾಕನ ದೇವರ ನಿನಗೆ, ಯಾಕೋಬಿನ ಯಾಕೋಬಿನ ದೇವರ ನಿನಗೆ, ಯಾಕೋಬಿನ ದೇವರೇ ನಿನಗೆ ಆರಾಧನೆ, ಆರಾಧನೆ. ತಂದೆ ಮಗನಿಗೆ ನಾ ಮಾಡುವೆ ಆರಾಧನೆ, ನನ್ನ ತಂದೆ ಮಗನಿಗೆ ಪವಿತ್ರಾತ್ಮನಿಗೆ ನಾ ಮಾಡುವೆ ಆರಾಧನೆ. ಎಲ್ಲರೂ ಸೇರಿ ಆರಾಧನೆ, ಆರಾ- Thank you, Father. ಚಿತ್ತ ಉಂಟು ಶುದ್ಧನಾಗು ಎಂದು ಹೇಳಿ ಸುಖ ನೀಡಿದೆ.